Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ಬಿಗ್ ಬಾಸ್ ಫೈನಲ್ ಕಂಟೆಸ್ಟೆಂಟ್ಗಳನ್ನ ನಾನು ಲೀಸ್ಟ್ನ ಹೇಳ್ತಾ ಹೋಗ್ತೀನಿ. ಇವರಂತೂ ಫೈನಲ್ ಲೀಸ್ಟ್ ಕನ್ಫರ್ಮ್ ಆಗಿರುವಂತಹ 3 ಜನ ಕಂಟೆಸ್ಟೆಂಟ್ಗಳನ್ನ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದು ಯಾರಪ್ಪ ಅಂತಂದ್ರೆ, ಮೊದಲನೇದಾಗಿ ಸ್ಪಂದನ. ತುಂಬಾನೇ ಲ್ಯಾಗ್ ಮಾಡೋಕ್ಕೋಗಲ್ಲ. ಸ್ಪಂದನ ಅಂತಂದ್ರೆ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬಾನೇ ಫೇಮಸ್ ಇರುವಂತಹ ಹುಡುಗಿ. ಮತ್ತೆ ಇನ್ನೊಂದು ಮನೆ ಮನೆ ಮಾತಾಗಿರುವಂತಹ ಹುಡುಗಿ ಯಾರಪ್ಪ ಅಂತಂದ್ರೆ ನಮ್ಮ ಕರಿಮಣಿ ಸೀರಿಯಲಲ್ಲಿ ಆಕ್ಟ್ ಮಾಡ್ತಾ ಇರುವಂತಹ ಸ್ಪಂದನ ಅವರು. ಇವರು ನೋಡೋಕ್ಕೂ ಅಷ್ಟು ಬೆಣ್ಣೆ ಥರ ಇದ್ದಾರೆ, ಮಾತಾಡೋದು ಕೂಡ ತುಂಬಾನೇ ಬೆಣ್ಣೆ ಥರ ಇದ್ದಾರೆ. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ ಸ್ಪಂದನ ಅವರು. ಹಾಗೆ ರೀಲ್ಸ್ಗಳಿಗೂ ಕೂಡ ನೀವು ನೋಡಿರ್ತೀರ, ಗೆಟ್ ರೆಡಿ ವಿತ್ ಮೀ ಮಾಡ್ತಾ ಇರ್ತಾರೆ. ತುಂಬಾನೇ ಚೆನ್ನಾಗಿದಾರಪ್ಪ ನೋಡೋಕೆ. ಇವ್ರು ಮಾತ್ರ ಬಿಗ್ ಬಾಸ್ ಮನೆಗೆ ಹೋದ್ರೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತ ಹೇಳ್ತೀನಿ. ಎಷ್ಟು ಮುದ್ದಾಗಿದ್ರೋ ಅಷ್ಟೇ ಮುದ್ದಾಗಿ ಆಕ್ಟಿಂಗ್ ಕೂಡ ಮಾಡ್ತಾರೆ. ಮತ್ತೆ ಬಿಗ್ ಬಾಸ್ ಮನೆಗೆ ಹೋದ್ರೆ ಹೇಗಿರ್ತಾರೆ ಇವ್ರನ್ನ ಜನ ನೋಡೋರು ಇನ್ನೂ ಜಾಸ್ತಿ ಆಗ್ತಾರಪ್ಪ. ಯಾಕೆಂದ್ರೆ ಅಷ್ಟು ಮುದ್ದು ಮುಖದ ಸುಂದರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡೋಣ ಈಗ ಬಿಗ್ ಬಾಸ್ ಮನೆಗೆ ಹೋಗಿ ಯಾವ ರೀತಿ ಎಲ್ಲ ಆಟ ಆಡ್ತಾರೆ, ಹೆಂಗೆ ಜನಕ್ಕೆ ಇಷ್ಟ ಆಗ್ತಾರೆ ಅಂತ ಕಾದ್ ನೋಡ್ಬೇಕಾಗಿದೆ. ಆಲ್ the best ನಮ್ಮ ಸ್ಪಂದನ ಅವ್ರಿಗೆ. ಸ್ಪಂದನ ಜಸ್ಟ್ ಕರಿಮಣಿ ಸೀರಿಯಲ್ ಅಲ್ದನ್ನೇ ಏನೋ ನಮ್ಮ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲೂ ಕೂಡ ಅವರು ಕಾಣಿಸ್ಕೊಂತಾರೆ. ತುಂಬಾನೇ ಒಂಥರ ಆಕ್ಟಿವ್ ಗರ್ಲ್ ಅಂತಾನೆ ಹೇಳ್ಬೋದು. ತುಂಬಾನೇ ಆಕ್ಟಿವ್ ಆಗಿರ್ತಾರೆ, ಮತ್ತೆ ನೋಡೋಕ್ಕೂ ಕೂಡ ಚೆನ್ನಾಗಿದ್ದಾರೆ, ಬೆಳ್ಳಗೆ ಮುದ್ದು ಮುದ್ದಾಗಿದ್ದಾರೆ. ಸೊ ಹಂಗಾಗಿ ಬಿಗ್ ಬಾಸ್ ಮನೆಗೆ ಒಂಥರ ಕಳೆ ಅಂತಾನೆ ಹೇಳ್ಬೋದು. ನೋಡೋಣ bhavya gowda ಅವ್ರನ್ನ ಮೀರಿಸ್ತಾರ ಇವರು ಅಂತ ಹೇಳ್ಬಿಟ್ಟು ಸ್ಪಂದನ ಕಾದ್ ನೋಡ್ಬೇಕಾಗಿದೆ. ಒಂದು ಒಳ್ಳೆ ರೀತಿಯಲ್ಲಿ ಆಟ ಆಡ್ಲಿ. ಆಲ್ the best ನಮ್ಮ ಸ್ಪಂದನ ಅವರಿಗೆ. ನೆಕ್ಸ್ಟ್ ಫೈನಲ್ ಆಗಿರುವಂತಹ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರಪ್ಪ ಅಂತ ಅಂದ್ರೆ ನಮ್ಮ ರಾಘವ್ ಅವರು. ಇದೊಂದು ಹೆಸರು ಎಲ್ಲೂ ಕೂಡ ಕೇಳಿ ಬರ್ತಾ ಇರಲಿಲ್ಲ. ಸೊ ಫೈನಲ್ ಲೀಸ್ಟಲ್ಲಿ ಇವರು ಇದ್ದಾರೆ ಅಂದರೆ ಆಲ್ರೆಡಿ ಫೈನಲ್ ಕನ್ಫರ್ಮ್ ಆಗಿರುವಂತಹ ಕಂಟೆಸ್ಟೆಂಟ್ ಬಗ್ಗೆ ನಾನು ಹೇಳ್ತಾ ಇರೋದು. ಈ 3 ಜನ ಫೈನಲ್ ಆಗಿರುವಂತಹ ಕಂಟೆಸ್ಟೆಂಟು. ಸೊ ಈ 3 ಜನ ಕಂಟೆಸ್ಟೆಂಟ್ಗಳು ಫೈನಲ್ ಲೀಸ್ಟಲ್ಲಿದ್ದಾರೆ. ಯಾರಪ್ಪ ಅಂದರೆ ಮೊದಲನೇದಾಗಿ ನಾನು ಸ್ಪಂದನ ಬಗ್ಗೆ ಹೇಳಿದೆ. ರಾಘು ಅಂತಂದರೆ ಎಲ್ಲರಿಗೂ ಕೂಡ ಗೊತ್ತು, ಪ್ರತಿಯೊಬ್ರಿಗೂ ಗೊತ್ತು. ಆದರೆ ಹುಡುಗ ಅಂತಾಗಿ ಗೊತ್ತಿಲ್ಲಪ್ಪ. ಇವರು ಹುಡುಗನ ಪಾತ್ರನೇ ನೋಡಿಲ್ಲ ನಾವು, ಹುಡುಗನ ರೀತಿಯಲ್ಲಿ ನೋಡೇ ಇಲ್ಲ ಎಲ್ಲೂ ಕೂಡ. ಯಾಕೆಂದರೆ ಇವ್ರು ಬರೀ ಹುಡುಗಿ ಆ್ಯಕ್ಟಿಂಗಲ್ಲೇ ಜಾಸ್ತಿ ಮಾಡಿರುವಂಥದ್ದು. ಗಿಚ್ಚಿ ಗಿಲಿ ಗಿಲಿಯ ರಾಘು ಅಂತಾನೆ ಪ್ರಸಿದ್ಧಿ ಆಗಿರುವಂಥವ್ರು ರಾಘವೇಂದ್ರ. ಸೊ ಇವರು ಬಿಗ್ ಬಾಸ್ ಮನೆಗೆ ಬಿಗ್ ಬಾಸ್ 12ಗೆ ಕಂಟೆಸ್ಟೆಂಟ್ ಆಗಿ ಹೋಗ್ತಾ ಇರೋದು. ಫೈನಲ್ ಆಗಿ ಕನ್ಫರ್ಮ್ ಆಗಿರುವಂತಹ ಕಂಟೆಸ್ಟೆಂಟ್ ಇವರು. ನನಗೂ ತುಂಬ ಆಶ್ಚರ್ಯ ಆಯಿತು ರಾಘವ್ ಅವರು ಹೋಗ್ತಾರಾ ಅಂತೇಳಿ. ಎಲ್ಲ ಪ್ರೋಗ್ರಾಮಲ್ಲೂ ಕೂಡ ರಾಘವ್ ಅವರು ಇರ್ತಾರೆ. ಆಲ್ಮೋಸ್ಟ್ ಗಿಚ್ಚಿ ಗಿಲಿ ಗಿಲಿ ಆಗಿರ್ಬೋದು, ಕಾಮಿಡಿ ಕಿಲ್ಲರ್ಗಳಾಗಿರ್ಬೋದು, ಮತ್ತು ನ್ಯೂಸ್ ಚಾನಲಲ್ಲೂ ಕೂಡ ಸುಮಾರಷ್ಟು ಮಿಮಿಕ್ರಿಗಳನ್ನ ಮಾಡಿರೋದನ್ನ ನೋಡಿದ್ವಿ. ಸೊ ಇವಾಗ ನಮ್ಮ ಪ್ರೆಸೆಂಟ್ ರಾಘವ್ ಅವರು ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ. ಅವರು ಏನು ಉಮಾಶಿ ಡ್ರೆಸ್ನ ಹಾಕೊಂಡು ಒಂದು ಅಡುಗೆ ಒಂದು ಕುಕ್ಕಿಂಗ್ ಚಾನಲ್ ಕೂಡ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಮನರಂಜಿಸ್ತಾರೆ ಅಂತಲೇ ಹೇಳ್ಬೋದು. ನಮಗೆ ಕಾಮಿಡಿಗೆ ಇದಿಲ್ಲ ಅಂತ ಹೇಳ್ಬೋದು. ರಾಘವ್ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಕಾಮಿಡಿ ಜೊತೆಗೆ ಒಂದಷ್ಟು ರಾಘು ಬಗ್ಗೆ ತಿಳ್ಕೊಳಕ್ಕೆ ಅವಕಾಶ ಸಿಕ್ಕತ್ತೆ. ಅವರು ಟ್ಯಾಲೆಂಟೆಡ್ ಗಾಯಿ, ಮತ್ತೆ ನೋಡೋಕ್ಕೂ ಕೂಡ ಹುಡುಗಿ ಪಾತ್ರದಲ್ಲೇ ನಾವು ನೋಡಿದ್ದೀವಿ. ಈಗ ಸ್ವಲ್ಪ ಡಿಫ್ರೆಂಟ್ ಆಗಿ ಹುಡುಗನ ಪಾತ್ರದಲ್ಲಿ ನೋಡುವಂತಹ, ಹುಡುಗನ ಪಾತ್ರ ಅನ್ನೋದಕ್ಕಿಂತ ಅವ್ರು ಇರೋದೇ ಹುಡುಗ ಅಲ್ವಾ, ಸೊ ಅವ್ರನ್ನ ನಾವು ಹುಡುಗನಾಗಿ ನೋಡುವಂತಹ ಅವಕಾಶ ಸಿಕ್ಕತ್ತೆ. ಹೇಗೆ ಆಡ್ತಾರೆ, ಹೇಗಿರ್ತಾರೆ ಮನೇಲಿ ಅನ್ನೋದನ್ನ ನಾವು ಬಿಗ್ ಬಾಸ್ ಮನೇಲಿ ನೋಡ್ಬೋದು ರಾಘವ್ ಅವ್ರು ಬಂದ್ರೆ, ರಾಘವೇಂದ್ರ ಅವರು. ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್, ಸೊ ರಾಘವ್ ಅವ್ರಿಗೆ ಆಲ್ the best ಹೇಳೋಣ. ಚೆನ್ನಾಗಿ ಆಟ ಆಡಿ ವಿನ್ ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದೊಳ್ಳೆ ಕಂಟೆಸ್ಟೆಂಟ್ ಅಪ್ಪ, ಚೆನ್ನಾಗಿ ನಾನು ನೋಡಿರೋ ಪ್ರಕಾರ ಡ್ಯಾನ್ಸ್ನು ಕೂಡ ಚೆನ್ನಾಗಿ ಮಾಡ್ತಾರೆ, ಕಾಮಿಡಿ ಕೂಡ ಚೆನ್ನಾಗಿ ಮಾಡ್ತಾರೆ. ಆ್ಯಕ್ಟಿಂಗ್ ಬಗ್ಗೆ ಹೇಳೋದೇ ಬೇಡ, ಆ್ಯಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಅವ್ರಿಗೆ all the best, Bigg Boss ಮನೆ ಚೆನ್ನಾಗಿ ಆಡಿ ಗೆಲ್ಲಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ಗಿಲ್ಲಿ ನಟ. ನಾನು ಆಲ್ರೆಡಿ ಹೇಳಿದ್ದೆ ಇವರು ಹೋಗ್ಬೋದು ಅನ್ನೋದು ಸುಮಾರು ಕಡೆ ಚರ್ಚೆ ಆಗ್ತಿರೋಂತಹ ವಿಷಯ, ಗಿಲ್ಲಿ ನಟ ಹೋಗ್ತಾರೆ ಹೋಗ್ತಾರೆ ಅನ್ನೋದು. ಸೊ ಫೈನಲ್ ಕನ್ಫರ್ಮ್ ಆಗಿತ್ತೋ ಇಲ್ವೋ ಅಂತ ಅನ್ನೋದು ಡೌಟಲ್ಲಿತ್ತು. ಸೊ ಹಾಗಾಗಿ ನಾನು ಹೋದ್ಸಲ ಹೇಳಿರಲಿಲ್ಲ. ಸೊ ಇವರು ಕೂಡ ಫೈನಲ್ ಆಗಿ ಹೋಗೋಕೆ ಕನ್ಫರ್ಮ್ ಆಗಿರುವಂತಹ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಗಿಲ್ಲಿ ನಟ ಅವರು. ಸೊ ಗಿಲ್ಲಿ ನಟ ತುಂಬ ಏನು ಒಂದು ಹಳ್ಳಿ ಪ್ರದೇಶದಿಂದ ಬಡ ಕುಟುಂಬದಿಂದ ಬಂದು ಇಷ್ಟು ಲೆವೆಲ್ಲಿಗೆ ಬೆಳೆದಿದ್ದಾರೆ. ನಿಜವಾಗ್ಲೂ ಎಲ್ಲರಿಗೂ ಕೂಡ ಇಷ್ಟ ಆಗ್ತಾ ಇದ್ದಾರೆ. ಇವರು ಕಾಮಿಡಿ ಕಿಲಾಡಿ ಮುಖಾಂತರ ಏನು ಬಂದಿದ್ದಾದ್ಮೇಲೆ ಎಲ್ಲ ಪ್ರೋಗ್ರಾಮಲ್ಲೂ ಕೂಡ ಕಾಣಿಸ್ಕೊಂತಾರೆ, ಬಜ್ಜಲ್ಲಿ ಬೆಚ್ಚ ಪ್ರತಿಯೊಂದರಲ್ಲೂ ಕೂಡ ಕಾಣಿಸ್ಕೊಂತಾರೆ. ಇವರ ಆನ್ ಸ್ಪಾಟ್ ಕಾಮಿಡಿ ಇರ್ಬೋದು, ಲೈವ್ ಕಾಮಿಡಿ ಇರ್ಬೋದು, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಒಳ್ಳೆ ಟ್ಯಾಲೆಂಟೆಡ್ ಗಾಯಿ ಅಂತ ಹೇಳ್ಬೋದು ಗಿಲ್ಲಿ ನಟನ ಬಗ್ಗೆ ಹೇಳೋದಾದ್ರೆ. ಸೊ ಈ ಗಿಲ್ಲಿ ನಟ ಬರ್ತಾರೆ ಅನ್ನೋದು ಎಲ್ಲರಿಗೂ ಕೂಡ ಖುಷಿ ವಿಚಾರ. ಅದರಲ್ಲೂ ಕೂಡ ಕನ್ನಡಿಗರು ತುಂಬಾನೇ, ಅಂದರೆ ಹಳ್ಳಿ ಕಡೆಯಿಂದ ಇರುವಂತಹ ಏನು ಹಳ್ಳಿ ಪ್ರತಿಭೆನ ಒಂದು ಬೆಳೆಸೋಂತಹ ಪ್ರಯತ್ನನ ಮಾಡಬೇಕು ಅನ್ನೋದು ಎಲ್ಲ ಕನ್ನಡಿಗರ ಆಸೆ. ಸೊ ಹಳ್ಳಿಯಿಂದ ಬಂದಿರುವಂತಹ ನಮ್ಮ ಗಿಲ್ಲಿ ನಟ ಈಗ ಎಷ್ಟು ಫೇಮಸ್ ಆಗಿದ್ದಾರೆ, ಇನ್ನೂ ಕೂಡ ಮನೆ ಮನೆ ಮಾತಾಡ್ತಾರೆ ಬಿಗ್ ಬಾಸ್ ಮುಖಾಂತರ. ಸೊ ಒಳ್ಳೆ ಟ್ಯಾಲೆಂಟ್ ಇರೋ ವ್ಯಕ್ತಿ, ಒಳ್ಳೆ ಕಾಮಿಡಿ ಸೆನ್ಸ್ ಇರುವಂತಹ ವ್ಯಕ್ತಿ. ಸೊ ನೋಡೋಣ, ಎಲ್ಲರನ್ನೂ ಮನರಂಜಿಸ್ತಾರೆ ಮತ್ತೆ ಆಟನೂ ಕೂಡ ಚೆನ್ನಾಗಿ ಆಡ್ಲಿ ಅಂತ ಕೇಳ್ಕೊತೀನಿ. ಪಕ್ಕ ಇವರು ವಿನ್ ಆಗ್ತಾರೆ ಅನ್ನೋದು ಎಲ್ಲರ ಅಭಿಪ್ರಾಯ. ಸೊ ನನ್ನ ಅಭಿಪ್ರಾಯನೂ ಕೂಡ ಅಷ್ಟೇ, ವಿನ್ ಆಗ್ಲಿ ಅನ್ನೋದು ನನ್ನ ಆಸೆನೂ ಕೂಡ. ಚೆನ್ನಾಗಿ ಆಟ ಆಡ್ಲಿ. ಈ ಮೂರು ಜನ ಕೂಡ ಫೈನಲ್ ಆಗಿರುವಂತಹ ಕಂಟೆಸ್ಟೆಂಟು ನಮ್ಮ ಗಿಲ್ಲಿ ನಟ ಮತ್ತೆ ಸ್ಪಂದನ ಅವರು. ಮುದ್ದು ಮುಖದ ಸುಂದರಿ ಅಂತಾನೆ ಹೇಳ್ಬೋದು. ಹೆಣ್ಮಕ್ಳು ಕೂಡ ಜಾಸ್ತಿ ಜನ ಇದ್ದಾರೆ ಈ ಒಂದು ಬಿಗ್ ಬಾಸ್ ಅಲ್ಲಿ 12 ಅಲ್ಲಿ ನಮ್ಮ ಗರ್ಲ್ಸೇ ಜಾಸ್ತಿ ಜನ ಇದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ನೋಡೋಣ, ನಾನಿವತ್ತು ಇಬ್ರು ಹುಡುಗರನ್ನ ಹೇಳಿದ್ದೀನಿ, ಒಂದು ಹುಡುಗಿನ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ 3 ಜನನ ತಗೊಂಡು ಬರ್ತೀನಿ, ಯಾರು ಫೈನಲ್ ಕಂಟೆಸ್ಟೆಂಟ್ ಅಂತೇಳಿ. ಟೋಟಲ್ 18 ಜನ ಕಂಟೆಸ್ಟೆಂಟ್ಗಳು ಫೈನಲ್ ಲಿಸ್ಟ್ ಆಗಿರುವಂಥದ್ದು. ಸೊ ನೋಡುವ ಅವರೆಲ್ಲ ಯಾರ್ಯಾರು ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಈ 3 ಜನ ಯಾರಿಗೆಲ್ಲ ಫೇವ್ರೇಟ್ ಅನ್ನೋದನ್ನ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಸ್ಪಂದನ ಆಗಿರ್ಬೋದು, ಗಿಲ್ಲಿ ನಟ ಆಗಿರ್ಬೋದು, ರಾಘು ಆಗಿರ್ಬೋದು, ಈ 3 ಜನಕ್ಕೆ ಆಲ್ the best ಹೇಳ್ತಾ ಚೆನ್ನಾಗಿ ಆಟಾಡಿ ಎಲ್ಲರೂ ಕೂಡ ಮನಸ್ಸನ್ನ ಗೆಲ್ಲಿ ಅಂತ ಕೇಳ್ಕೊತೀನಿ. ಬಾಯ್ ಗಾಯ್ಸ್. ಮತ್ತೆ ಇನ್ನ 3 ಜನ ಬಿಗ್ ಬಾಸ್ 12ನ ಫೈನಲ್ ಕಂಟೆಸ್ಟೆಂಟ್ ಜೊತೆ ಬರ್ತೀನಿ. ಈ ವಿಡಿಯೋ ಹೇಗನ್ನಿಸ್ತು, ಈ 3 ಜನದಲ್ಲಿ ಯಾರು ನಿಮಗೆ ಫೇವ್ರೇಟ್ ಅನ್ನೋದನ್ನ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ guys. Love you guys, bye.